ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಿಎಂ ಬದಲಾವಣೆ ವಿಚಾರದಲ್ಲಿ ರಾಜ್ಯದಲ್ಲಿ ಕ್ರಾಂತಿನ ಅಥವಾ ಶಾಂತಿನ ಅನ್ನುವಂತಹ ಚರ್ಚೆಗಳು ತೀವ್ರವಾಗ್ತಾ ಇರಬೇಕಾದ್ರೆ ಶಿಕ್ಷಣ ಸಚಿವ madhu bangarappa ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಿಎಂ ಬದಲಾವಣೆ ವಿಚಾರದಲ್ಲಿ ನಾನು ಗಪ್ಚುಪಾಗಿರ್ತೇನೆ, ನಮ್ಮ ಹೈಕಮಾಂಡ್ ನಾಯಕರು ನಮಗೆಲ್ಲ ಬಾಯಿ ಮುಚ್ಕೊಂಡು ಇರೋದಕ್ಕೆ ಹೇಳಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಗಳನ್ನು ಕೊಡದಂತೆ ಎಚ್ಚರಿಕೆ ಕೊಟ್ಟಿದ್ದಾರೆ ಅಂತ ಕೊಪ್ಪಳದಲ್ಲಿ ಸಚಿವ madhu bangarappa ಹೇಳಿಕೆ ಕೊಟ್ಟಿದ್ದಾರೆ. ಬಾಯಿ ಮುಚ್ಚಿಕೊಂಡು ಇರೋದಕ್ಕೆ ಹೇಳಿದ್ದಾರೆ, ಹೀಗಾಗಿ ನಾನು ಬಾಯಿ ತೆರೆದು ಏನು ಪ್ರಯೋಜನ ಅಂತ ಮಾತನಾಡಿದ್ದಾರೆ. ನಾನು ಬಾಯಿ ತೆರೆಯುವವನಲ್ಲ, ನೀವೇನೇ ಪ್ರಯತ್ನ ಮಾಡಿದ್ರೂ ಕೂಡ ನಾನು ಬಾಯಿ ತೆರೆಯೋದಿಲ್ಲ. ಸಚಿವ ಮಧು ಬಂಗಾರಪ್ಪನವರು ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್.
ಬಾಯಿ ಮುಚ್ಕೊಂಡಿರೋಕೆ ಹೇಳಿದ್ದಾರೆ. ನನಗೇನು ಈಗ ನಮ್ಮ ಬಾಯಿ ತೆರೆದು ಏನು ಉಪಯೋಗ? ನಾನೇನು ಬಾಯಿ ತೆರೆಯೋನಲ್ಲ ಆ ವಿಚಾರದಲ್ಲಿ.
ಸಚಿವರು ಬಂದಾರ, ಅಸಮಾಧಾನ ಶಾಸಕರನ್ನ ಅಂತಂದ್ರೆ ಅಲ್ಲ ಸರ್, ನಮಗೆ ಯಾಕಂತಲ್ಲ ಸರ್, ಕೆಲ ಶಾಸಕರ ಅಸಮಾಧಾನ ವ್ಯಕ್ತಪಡಿಸಲಿಕ್ಕೆ ಬಂದಾರ ಸರ್ ನಾಯಕರು ನಮ್ಮನ್ನು.
ಅವ್ರು ನಮ್ಮ ನಾಯಕರು ಬರ್ತಾರೆ, ನಿಮಗೆ ಯಾಕದು ಬೇಡ ಬಿಡಿ. ಅವ್ರು ಏನೋ ಬಂದು ಕೇಳ್ಕೊಂಡು ಹೋಗ್ತಾರೆ. ನಿಮ್ಮ ಹತ್ರ ಬಂದು ಹೇಳಾರ? ದುಡ್ಡು ಶಾರ್ಟೇಜ್ ಇಲ್ಲ ನನಗೆ. ಎಲ್ಲೆಲ್ಲಿ ನಮ್ಮ ಗಮನಕ್ಕೆ ಬಂದಿದೆ ಒಂದೇ ಸತಿಗೆ ಮಾಡೋಕ್ಕಾಗಲಿಲ್ಲ ಕೂಡ ಹಂತ ಹಂತವಾಗಿ ನಾವು ಮಾಡ್ತಕ್ಕಂಥದ್ದು. ಜೋರು ಮಳೆ ಬಂದಾಗ ನಮ್ಮ ಕಡೆ ಭಾಗದಲ್ಲಿ ಶೌಚಾಲಯನೂ ಬೀಳ್ತದೆ, ಮನೆಯೂ ಬೀಳ್ತವೆ. ಯಾವ್ಯಾವ ಹಂಚಿಂದು ಶಾಲೆಗಳಿದ್ದು ಮುಂಚೆ ನಮ್ಮ ಕಡೆ ಭಾಗದಲ್ಲಿ, ಮಲೆನಾಡು ಭಾಗದಲ್ಲಿ ನೀವು ಕೊರತೆ ಏನಿಲ್ಲ. ನನಗೆ ಒಂದೇ ಒಂದು ರಿಕ್ವೆಸ್ಟ್ ಏನಂದರೆ, ಕಲ್ಯಾಣ ಕರ್ನಾಟಕ ಭಾಗದ ಹಣ ಏನು ಬರುತ್ತೆ ಅದನ್ನು ಸ್ವಲ್ಪ ಇಂಥದಕ್ಕೆ ಯೂಸ್ ಮಾಡಿದರೆ ನನಗೆ ಸ್ವಲ್ಪ ಹೆಲ್ಪ್ ಆಗ್ತದೆ. ಅದಕ್ಕೆ 25% ಇಲ್ಲಿರ್ತಕ್ಕಂಥ ಫಂಡ್ನ 1200 ಕೋಟಿ, 1250 ಕೋಟಿನೇನೋ 5000 ಕೋಟಿಗೆ ಏನಾದ್ರು ಇದ್ದರೆ ಅದಕ್ಕೆ ನೀವು ಮಾಡಿ ಅಂತೇಳಿ ಇದನ್ನು ನಾನು ಮನವಿ ಮಾಡ್ತೀನಿ.
5,000 ಕೋಟಿ ಸರ್ ಅದು.
ಈ ಕಡೆ ಜನಪ್ರತಿನಿಧಿಗಳು ಕೆಲವ್ರು ಮಾಡ್ತಾ ಇದ್ದಾರೆ, ಕೆಲವ್ರು ಮಾಡ್ತಾ ಇಲ್ಲ. ಮಾಡಿದರೆ ನನಗೆ ಹೆಲ್ಪ್ ಆಗುತ್ತೆ. ನಾವೆಲ್ಲ ಬಾಯಿ ಮುಚ್ಕೊಂಡಿರೋಕೆ ಹೇಳಿದ್ದಾರೆ.
ಕೆಲವು ಶಾಸಕ
ನನಗೇನು ಈಗ ನಮ್ಮ ಬಾಯಿ ತೆರೆದು ಏನು ಉಪಯೋಗ? ನಾನೇನು ಬಾಯಿ ತೆರೆಯೋನಲ್ಲ ಆ ವಿಚಾರದಲ್ಲಿ.
ಸಚಿವರು ಬಂದಾರ, ಅಸಮಾಧಾನ ಶಾಸಕರನ್ನ.
ಬಡತನದಲ್ಲಿ ಯಾರೂ ಅರ್ಜಿ ಹಾಕಿ ಪಡೆಯೋದಿಲ್ಲ, ನಮ್ಮ ಸಿದ್ದರಾಮಯ್ಯನವರು ಬಡತನ ನೀಗಿಸ್ತಾ ಇದ್ದಾರೆ. ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಬಡತನ ನೀಗಿಸ್ತಾ ಇದ್ದಾರೆ. ಕೊಪ್ಪಳದಲ್ಲಿ ಸಚಿವ madhu bangarappa ಹೇಳಿಕೆ ಕೊಟ್ಟಿದ್ದಾರೆ. ಶಾಲೆಯ ಮಕ್ಕಳಿಗೆ ಪೌಷ್ಟಿಕತೆ ಹೆಚ್ಚಳ ಮಾಡೋದಕ್ಕೆ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಮಕ್ಕಳಲ್ಲಿ ಅಪೌಷ್ಟಿಕತೆಯನ್ನ ನೀಗಿಸ್ತಾ ಇದ್ದಾರೆ. ಶಾಲೆಗಳಲ್ಲಿ ಮೊಟ್ಟೆ, ಬಾಳೆಹಣ್ಣು, ಪುಸ್ತಕ, ಬಟ್ಟೆಗಳನ್ನು ಕೂಡ ಉಚಿತವಾಗಿ ನೀಡ್ತಾ ಇದ್ದಾರೆ. ಬಡವರಿಗೆ ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತಾ ಇದ್ದಾರೆ. ಇತ್ತ ಬಿಜೆಪಿಗರು ಹಿಂದುತ್ವ ಹಿಂದುತ್ವ ಅಂತ ಹೇಳ್ತಾರೆ ಅಂತ ಬಿಜೆಪಿ ವಿರುದ್ಧ ಕಿಡಿಕಾರಿದ್ದಾರೆ.
ಆ ವಿಚಾರದಲ್ಲಿ.
ಇನ್ನು ಸಿಎಂ ಸಿದ್ದರಾಮಯ್ಯನವರ ಬಗ್ಗೆಯೂ ಕೂಡ madhu bangarappa ಅವರು ಮಾತನಾಡಿದ್ದಾರೆ. ಮಾತನಾಡುವಂತಹ ಸಂದರ್ಭದಲ್ಲಿ ಯಾರೂ ಬಡತನದಲ್ಲಿ ಅರ್ಜಿ ಹಾಕಿ ಏನನ್ನೂ ಪಡ್ಕೊಳ್ಳೋದಿಲ್ಲ. ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಈಗ ಬಡತನವನ್ನು ನೀಗಿಸ್ತಾ ಇದ್ದಾರೆ. ಮಕ್ಕಳಲ್ಲಿ ಪೋಷಕಾಂಶ ಕೊರತೆಗಳು ಉಂಟಾಗ್ತಾ ಇದೆ, ಹೀಗಾಗಿ ಅಪೌಷ್ಟಿಕತೆಯನ್ನು ಅವರು ನೀಗಿಸ್ತಾ ಇದ್ದಾರೆ. ಮಕ್ಕಳಿಗೆ ಹಾಲು ಕೊಡಲಾಗ್ತಾ ಇದೆ, ಮೊಟ್ಟೆ, ಬಾಳೆಹಣ್ಣು, ಪುಸ್ತಕ, ಬಟ್ಟೆ ಇದೆಲ್ಲವನ್ನೂ ಕೂಡ ಉಚಿತವಾಗಿ ನೀಡ್ತಾ ಇದ್ದಾರೆ. ಮತ್ತೊಂದೆಡೆ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟು ಬಡವರ ಬಡತನವನ್ನು ಕೂಡ ಅವರು ನೀಗಿಸ್ತಾ ಇದ್ದಾರೆ. ಆದರೆ ಬಿಜೆಪಿಯವರು ಕೇವಲ ಹಿಂದುತ್ವ ಹಿಂದುತ್ವ ಅಂತ ಹೇಳ್ತಾರೆ, ಹಿಂದುತ್ವದ ಮಾತುಗಳನ್ನು ಮಾತ್ರ ಅವರು ಆಡ್ತಾರೆ ಅಂತ ಮಧು ಬಂಗಾರಪ್ಪನವರು ಬಿಜೆಪಿ ವಿರುದ್ಧ ಕಿಡಿಕಾರಿದ್ದಾರೆ.